Channel study with PARASHURAMಗೆ ಸ್ವಾಗತವನ್ನು ಕೊಡ್ತೀನಿ. Second P U C S board exam March twenty ಫೋರ್ಗಾಗಿ ಸೋಷಿಯಾಲಜಿಯಲ್ಲಿ ಮಂಡಳಿಯವರು ಈಗಾಗಲೇ ಒಂದು ಪ್ರಾಜೆಕ್ಟ್ಗಳನ್ನು, ಆಮೇಲೆ ಒಂದು ಮಾಡೆಲ್ ಕ್ವಶನ್ ಪೇಪರ್ನ blue print, ಜೊತೆಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಹಿತ ಏನು ಮಾಡಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಅದನ್ನು ಇವತ್ತು ನೋಡೋಣ. ಇದರ ಮಾಡೆಲ್ ಕ್ವಶನ್ ಪೇಪರ್ನ ಕೀ ಉತ್ತರಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಾವು ಈಗಾಗಲೇ ಭಾಷೆಗಳಲ್ಲಿ ಮತ್ತು ಆರ್ಟ್ಸ್ ಸೆಕ್ಷನ್ನ ಬಹಳಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಹಾಕಿದ್ದೀವಿ. ತಾವು ಹಿಂದೆ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ first and second P U C exam question paper all subject ಅನ್ನೋ ಪ್ಲೇಲಿಸ್ಟ್ ಲಿಂಕನ್ನು ಒತ್ತಿ ನೋಡಿದರೆ ತಾವುಗಳು ನೋಡ್ಬೋದು ಅಂತ ಹೇಳ್ತಾ, ಮೊದಲಿಗೆ ಸೋಷಿಯಾಲಜಿಯಲ್ಲಿ ಯಾವೆಲ್ಲ ಪ್ರಾಜೆಕ್ಟ್ಗಳನ್ನು ಕೊಡ್ತಾರೆ ಅನ್ನೋದನ್ನು ನೋಡಿ. ದ್ವಿತೀಯ ಪಿ ಯು ಸಿ ತರಗತಿಯ ಸಮಾಜಶಾಸ್ತ್ರದ ಯೋಜನೆಗಳು ನಿಯೋಜನೆಗಳಿಗಾಗಿ ಕೆಲವು ಸಲಹಾ ವಿಷಯಗಳು. ಮೊದಲನೇದು, ನಿಮ್ಮ ಹತ್ತಿರದ ಹತ್ತು ಕುಟುಂಬಗಳ ಜನಗಣತಿಯ ಸಮೀಕ್ಷೆ ನಡೆಸಿ. ಎರಡು, ಮಹಿಳಾ ಸ್ವಸಹಾಯ ಸಂಘಗಳ ಬಗ್ಗೆ ವರದಿ ನೀಡಿ. ಮೂರು, ನಿಮ್ಮ ಹತ್ತಿರದ ಬುಡಕಟ್ಟುಗಳ ಸಾಂಸ್ಕೃತಿಕ ಶೈಕ್ಷಣಿಕ ಜೀವನದ ಕುರಿತು ದತ್ತಾಂಶಗಳನ್ನು ಸಂಗ್ರಹಿಸಿ. ನಾಲ್ಕು, ನಿಮ್ಮ ಪ್ರದೇಶದಲ್ಲಿರುವ ರಾಜಕೀಯ ಮತ್ತು ಸಮಾಜ ಸೇವಾ ಮಹಿಳಾ ಸಾಧಕರನ್ನು ಸಂದರ್ಶಿಸಿ. ಐದು, ಪ್ರಸ್ತುತ ಅವಿಭಕ್ತ ಕುಟುಂಬಗಳಲ್ಲಿ ಆದ ಬದಲಾವಣೆಗಳನ್ನು ಕುರಿತು ಒಂದು ಅಧ್ಯಯನ. ಆರು, ಒಂದು ಗ್ರಾಮದ ನರೇಗಾ ಯೋಜನೆ ಕಾರ್ಯಕ್ರಮದ ಫಲಾನುಭವಿಗಳ ಕುರಿತು ಸಮೀಕ್ಷೆ ನಡೆಸಿ. ಏಳು, ನಿಮ್ಮ ಹತ್ತಿರದ ಕೊಳಚೆ ಪ್ರದೇಶಕ್ಕೆ ಭೇಟಿ ನೀಡಿ ಅವರ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿ ಕುರಿತು ಮಾಹಿತಿ ಸಂಗ್ರಹಿಸಿ. ಎಂಟು, ನಿಮ್ಮ ಜಿಲ್ಲೆಯಲ್ಲಿನ ರೈತರ ಆತ್ಮಹತ್ಯೆ ಕುರಿತು ಒಂದು ಸಮೀಕ್ಷೆ ನಡೆಸಿ. ಒಂಬತ್ತು, ನಿಮ್ಮ ಹತ್ತಿರದ ವಾರದ ಸಂತೆಗೆ ಭೇಟಿ ನೀಡಿ ಸಮಾಜಶಾಸ್ತ್ರೀಯ ದೃಷ್ಟಿಕೋನದಲ್ಲಿ ವರದಿ ತಯಾರಿಸಿ. ಹತ್ತು, ಆಧುನಿಕ ಜೀವನದ ಮೇಲೆ ಅಗೋಚರ ಮಾರುಕಟ್ಟೆ ಕುರಿತು ಅಧ್ಯಯನ ನಡೆಸಿ. ಹನ್ನೊಂದು, ನೀವು ಭಾಗವಹಿಸಿದ ವಾರ್ಷಿಕ ಜಾತ್ರೆ ಬಗ್ಗೆ ವರದಿ ನೀಡಿ. ಹನ್ನೆರಡು, ಸಮಕಾಲೀನ ವಿಷಯದಲ್ಲಿ ವಿದ್ಯುನ್ಮಾನ ಮಾಧ್ಯಮಗಳ ಪಾತ್ರ ಒಂದು ಸಮಾಜಶಾಸ್ತ್ರೀಯ ಅಧ್ಯಯನ. ಸೊ ಇಷ್ಟು ಹನ್ನೆರಡು ಕೊಟ್ಟಿದ್ದಾರೆ. ಹನ್ನೆರಡರಲ್ಲಿ ಯಾವುದಾದ್ರೂ ಒಂದು ಕೂಡ ತಾವೇನು ಮಾಡಬೇಕಾಗ್ತದೆ, ಈ ಅಸೈನ್ಮೆಂಟನ್ನು ಪ್ರಾಜೆಕ್ಟನ್ನು ಮಾಡಬೇಕು. ನಿಮ್ಮ ಸಬ್ಜೆಕ್ಟ್ ಲೆಕ್ಚರರ್ ಏನು ಮಾಡ್ತಾರೆ ಅದ್ರ ಬಗ್ಗೆ ಹೇಳ್ತಾರೆ. ಇಷ್ಟು ಬೋರ್ಡ್ ಅವರು ಕೊಟ್ಟಿದ್ರು. ಇನ್ನು ಬೋರ್ಡ್ ಅವರು ಏನು ಮಾಡಿದ್ದಾರೆ, ಯಾವ ಪಾಠಕ್ಕೆ ಎಷ್ಟು ಅಂಕಗಳ ಮತ್ತು ಎಷ್ಟು ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ಸಹಿತನೂ ಕೊಟ್ಟಿದ್ದಾರೆ. ನೋಡ್ಕೊಂಡು ಬರೋಣ. ಇದರದ್ದೊಂದು ಸ್ಕ್ರೀನ್ಶಾಟ್ ತಗೊಳ್ರಿ. ಸೊ ಫಸ್ಟ್ ಪಾಠ ಇದೆ making of Indian society and demography. So totally ಈ ಪಾಠಕ್ಕೆ ಏನು ಮಾಡಿದಾರಪ್ಪ ಅಂದರೆ ಇಪ್ಪತ್ತೊಂದು ಮಾರ್ಕ್ಸ್ ವೇಟೇಜನ್ನು ಇಟ್ಟಿದ್ದಾರೆ. ಸೊ ಒಂದು ಮಾರ್ಕ್ಸಿಗೆ ಒಂದು, ಟೆನ್ ಮಾರ್ಕ್ಸಿಗೆ ಒಂದು, ಒನ್ ಮಾರ್ಕ್ಸಿಗೆ ಒಂದು ಕ್ವಶನ್, ಫೈವ್ ಮಾರ್ಕ್ಸ್ ಒಂದು question, one marks ಒಂದು question, two mark ಒಂದು question, one mark one question. ಇನ್ನು ಎರಡನೇದು social inequality, exclusion and in and inclusion ಅಂತ ಇದೆ. ಆ ಪಾಠಕ್ಕೆ ಹದಿನೈದು ಅಂಕಗಳ ವೇಟೇಜ್ಗಳನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಕೂಡ ಕ್ವಶನ್ಸ್ ಇದ್ದಾವೆ. One mark one, two mark one, one ಮಾರ್ಕ್ಸಿಂದ ಒಂದಿದೆ, ಟೆನ್ ಮಾರ್ಕ್ಸ್ ಒಂದು, ಒನ್ ಮಾರ್ಕ್ಸಿಂದ ಒಂದು.
ಇನ್ಕ್ಲೂಸಿವ್ ಸ್ಟ್ರಾಟಜೀಸ್ದಿಂದ ಟೋಟಲಿ ಅದಕ್ಕೂ ಕೂಡ ಹದಿನೈದು ಪಾಠಗಳ ಅಂಕಗಳ ವೇಟೇಜನ್ನು ಕೊಟ್ಟಿದ್ದಾರೆ. ಒನ್ ಮಾರ್ಕ್ ಒನ್ ಕ್ವಶನ್ ಇದೆ. ಸೊ ಇಲ್ಲಿ one mark one question, ten mark one question, ಆಮೇಲೆ ವೆರಿ ಶಾರ್ಟ್ ಆನ್ಸರಲ್ಲಿ ಕೂಡ ಒನ್ ಮಾರ್ಕಿಂದ ಒಂದು question, two mark one question ಸಹಿತನೂ ಕೂಡ ಅದ. ಫ್ಯಾಮಿಲಿ ಇನ್ ಇಂಡಿಯಾ ಪಾಠಕ್ಕೆ ಹನ್ನೊಂದು ಅಂಕಗಳ ವೇಟೇಜ್ ಅದ. ಅಲ್ಲಿ five mark one question, five mark one question, one mark one question. Changes and development of villages and urbanisations in India ಈ ಪಾಠದಿಂದ ಟೋಟಲಿ ಇಪ್ಪತ್ತೊಂದು ಮಾರ್ಕ್ಸ್ಗಳ ವೇಟೇಜನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಒನ್ ಮಾರ್ಕಿಂದ ಒಂದು, ten mark one, five mark one question, one mark one question, two mark one question, two mark one question. ಇನ್ನು ಮಾರ್ಕೆಟ್ ಆ್ಯಂಡ್ ಕಮ್ಯುನಿಕೇಷನ್ ಸಿಸ್ಟಮ್ದಿಂದ ಅಲ್ಲಿನೂ ಕೂಡ ಯಾವೆಲ್ಲ ಇದಾವೆ ಅಂತಂದರೆ five mark one question, two mark one question, one mark one question, five mark one question, totally ಹದಿನೈದು ಅಂಕ ಇದೆ. ಸೋಷಿಯಲ್ ಮೂಮೆಂಟ್ಸ್ದಿಂದ ಅಲ್ಲಿನೂ ಕೂಡ ಫಿಫ್ಟೀನ್ ಮಾರ್ಕ್ಸ್ ಇದೆ. ಅಲ್ಲಿ two mark one question, five mark one question, two mark one question, one mark one question. Last social changes in India ಪಾಠದಲ್ಲಿ ನೋಡಿದಾಗ ಸೊ ನಮಗೆ ಏನು ಮಾಡಿದ್ದಾರೆ, ಟೆನ್ ಮಾರ್ಕ್ ವೇಟೇಜ್ ಅದ, ಟೂ ಮಾರ್ಕ್ ಒನ್ ಕ್ವಶನ್ ಇದೆ, ಫೈವ್ ಮಾರ್ಕ್ ಒನ್ ಕ್ವಶನ್ಸ್ ಇದೆ, ಟೂ ಮಾರ್ಕ್ ಒನ್ ಕ್ವಶನ್ ಇದೆ, ಒನ್ ಮಾರ್ಕ್ ಒನ್ ಇದೆ. ಸೊ ಇಷ್ಟು ಏನಿದೆಯಪ್ಪ ಅಂತಂದರೆ ಸೆಕೆಂಡ್ ಪಿ ಯು ಸಿಯಲ್ಲಿ ಸೋಷಿಯಾಲಜಿ ಅವರಿಗೆ ಏನು ಮಾಡಿದ್ದಾರೆ ಅಂದರೆ ಈ blue print ಚೇಂಜ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಬಟ್ ಈ ಕಡೆ ಮಾರ್ಕ್ಸ್ ಇದಾವಲ್ಲ ಆ ಪಾಠದ ಮೇಲೆ ಅದು ಏನಾಗ್ತದಪ್ಪ ಅಂದ್ರೆ ಫಿಕ್ಸ್ ಆಗ್ತದೆ. ಅದು ಕೂಡ ಸಮ್ಟೈಮ್ ಏನು ಮಾಡ್ತಾರಪ್ಪ ಅಂದರೆ ವೇರಿಯನ್ನ ಸಹಿತನೂ ಕೂಡ ಮಾಡ್ತಾರೆ. ಯಾಕೆಂದರೆ ಈ blue print ಇರೋದು ಈ ಕ್ವಶನ್ ಪೇಪರ್ ಮೇಲೆ ಇರ್ತದೆ. ಪಾಠದ ಒಟ್ಟಾರೆ ಅಂಕಗಳು ಸೇಮ್ ಇರ್ತಾವ. ಕೆಲವೊಂದ್ಸರಿ ಏನಾಗ್ಬೋದು, ಇಲ್ಲಿ ಒನ್ ಟು ಫೈವ್ ಮಾರ್ಕ್ಗಳನ್ನು ಹೆಚ್ಚು ಕಡಿಮೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ. ಸಮಾಜಶಾಸ್ತ್ರ ವಿಷಯ ಸಂಕೇತ ಎಂಟರಲ್ಲಿ ಫಸ್ಟ್ ಫೈವ್ ಏನು ಮಾಡಿದ್ದಾರೆ ಅಂತಂದರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನಿಮಗೆ ಕೊಡ್ತಾರೆ. ಈ ಐದು ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದನ್ನು ತಾವು ಏನು ಮಾಡಬೇಕಪ್ಪ ಅಂದರೆ ಐದರಲ್ಲಿ ಒಂದನ್ನು ಆರಿಸಿ ಬರೀತಕ್ಕಂಥದ್ದು. ಇನ್ನು ಎರಡರಲ್ಲಿ ಏನಿದೆ ಅಂತಂದರೆ ಕೆಳಗೆ ಆಯ್ಕೆ ಇದ್ದಾವೆ, ಆಯ್ಕೆಗಳಲ್ಲಿರ್ತಕ್ಕಂಥ ಉತ್ತರಗಳನ್ನು ಆರಿಸಿ ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಮೂರರಲ್ಲಿ ಎಸ್ ಹೊಂದಿಸಿ ಬರೆಯಿರಿ ಇದ್ದಾವೆ. ಭಾಗ ಒಂದರಲ್ಲಿರ್ತಕ್ಕಂಥ ಅವುಗಳನ್ನು ಸಂಬಂಧಪಟ್ಟಿರ್ತಕ್ಕಂಥವನ್ನ ಭಾಗ ಎರಡರಿಂದ ಆರಿಸಿ ನೀವೇನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಇನ್ನು ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿ ಏನಿದೆಯಪ್ಪ ಅಂದರೆ ಒಂದು ವಾಕ್ಯದಲ್ಲಿ ಉತ್ತರಗಳನ್ನ ಬರಿಬೇಕಾಗ್ತದೆ. ಐದು ಪ್ರಶ್ನೆ ಐದು ಅಂಕಗಳು ಇರ್ತದೆ. ಇನ್ನು ಭಾಗ ಬಿಗೆ ಹೋಗೋದಾದರೆ ಐದು ಪ್ರಶ್ನೆಗಳನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನ ಬರಿಬೇಕು, ಹತ್ತು ಅಂಕ. ಸುಮಾರು ಪ್ರಶ್ನೆಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ. ಬಹಳಷ್ಟು ಇಂಟರ್ನಲ್ ಚಾಯ್ಸ್ ಇರ್ತಾವೆ, ಚೆನ್ನಾಗಿ ಅವುಗಳನ್ನು ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಪ್ರಿಪ್ರೇಷನನ್ನು ಮಾಡಿ ಹೋಗಬೇಕಾಗ್ತದೆ. ಇನ್ನು ಐದು ಮಾರ್ಕ್ಸಿನ ಕ್ವಶನ್ಸ್ಗಳಲ್ಲಿ ಏನಿದೆಪ್ಪ ಅಂದ್ರೆ ಆರು ಪ್ರಶ್ನೆಗಳನ್ನು ಬರಿಬೇಕು. ಸುಮಾರು ನಿಮಗೆ ಎಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಅಂತಂದರೆ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಇದ್ದಾವೆ. ಒಂಬತ್ತರಲ್ಲಿ ಆರು ಪ್ರಶ್ನೆಗಳನ್ನು ಬರಿಬೇಕಾಗ್ತದೆ. ಸೊ ಟೋಟಲಿ ಥರ್ಟಿ ಮಾರ್ಕ್ಸ್ ಇದರಲ್ಲಿ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ.
ಇನ್ನು ಟೆನ್ ಮಾರ್ಕಲ್ಲಿ ಏನಿದೆ ಅಂತಂದರೆ ಎಸ್ ಮೂವತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕು, ನಾಲ್ಕರಲ್ಲಿ ಎರಡನ್ನು ಬರಿಬೇಕಾಗ್ತದೆ. ಮೂವತ್ತೊಂಬತ್ತನೇ ಪ್ರಶ್ನೆ ಇದೆ ನೋಡಿ, ವೈವಿಧ್ಯತೆಯನ್ನು ವ್ಯಾಖ್ಯಾನಿಸಿ ಮತ್ತು ವೈವಿಧ್ಯತೆಯ ಪ್ರಕಾರಗಳನ್ನು ವಿವರಿಸಿ. ನಲವತ್ತನೇ ಪ್ರಶ್ನೆ, ಕೃಷಿ ಸಂದಿಗ್ಧತೆಯನ್ನು ನಕ್ಷೆ ಮೂಲಕ ಸ್ಪಷ್ಟಪಡಿಸಿ. ನಲವತ್ತೊಂದು, ಜಾತಿ ಎಂದರೇನು, ಜಾತಿಯ ಗುಣಲಕ್ಷಣಗಳನ್ನು ವಿವರಿಸಿರಿ. ನಲವತ್ತೆರಡು, ಅಸ್ಪೃಶ್ಯತೆ ನಿವಾರಣೆಯಲ್ಲಿ ಗಾಂಧೀಜಿ ಮತ್ತು ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರವನ್ನು ವಿಶ್ಲೇಷಿಸಿ ಅಂತಲೂ ಕೂಡ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. Very very easy question paper ಸೋಷಿಯಾಲಜಿಯಲ್ಲಿ. So don't worry, ಇದರ ಕ್ವಶನ್ ಪೇಪರ್ಗೆ ಆನ್ಸರ್ಸ್ಗಳನ್ನು ನಾನು ಖಂಡಿತವಾಗಿ ನಿಮಗೆ ಕೀ ಆನ್ಸರ್ಸ್ಗಳನ್ನು ಸಿದ್ಧಪಡಿಸಿ ಹಾಕ್ತೀನಿ ಅಂತ ಹೇಳ್ತಾ, ದಯಮಾಡಿ ಈ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಆಲ್ರೆಡಿ ನಾವು Kannada, English, Hindi, history, sociology, so ಇವತ್ತು ಏನು ಮಾಡಿದ್ದೀವಿ, ಎಕನಾಮಿಕ್ಸಲ್ಲಿನೂ ಕೂಡ ಹಾಕಿದ್ದೀವಿ, ಸೋಷಿಯಾಲಜಿ ಕೂಡ ಅಲ್ಲಿ ಇವತ್ತು ಪೋಸ್ಟನ್ನು ಮಾಡ್ತಾ ಇದ್ದೀವಿ. ಸೊ ಮುಂದೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಅಕೌಂಟು, ಬಿಸ್ನೆಸ್ಸು, ಎಜುಕೇಷನ್ ಮತ್ತು ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಎಸ್ ವಿಡಿಯೋಗಳನ್ನು ಖಂಡಿತವಾಗಿ ಹಾಕ್ತೀವಿ. ಹಾಕೋದ್ರ ಜೊತೆಗೆ ಕೀ ಆನ್ಸರ್ಸ್ಗಳನ್ನು ಸಿದ್ಧಪಡಿಸ್ತಾ ಇದ್ದೀವಿ. ಯಾಕಂದರೆ ನಿಮಗೆ ಕೀ ಆನ್ಸರ್ಸ್ಗಳನ್ನು ನೋಡೋದ್ರಿಂದ ನೀವು ಕೂಡ ಆ್ಯನ್ಯುವಲ್ಗೆ ಏನಾಗ್ಬೋದಪ್ಪ ಅಂದರೆ ಹೆಚ್ಚು ಚೆನ್ನಾಗಿ ಇನ್ನಷ್ಟು ಪ್ರಿಪ್ರೇಷನ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದು ಉದ್ದೇಶದಿಂದ ನಾವೇನು ಮಾಡ್ತೀವಿ, ಮಾದರಿ ಉತ್ತರಗಳನ್ನು ಸಹಿತನೂ ಕೂಡ ಪೋಸ್ಟನ್ನು ಮಾಡ್ತಾ ಇದ್ದೀವಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲನ್ನು ವಾಚ್ ಮಾಡ್ತಿದ್ದೀರಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಯಾಕಂದರೆ ಮುಂಬರ್ತಕ್ಕಂಥ ವೀಡಿಯೋಗಳ ನೋಟಿಫಿಕೇಷನನ್ನು ನೀವು ಫಸ್ಟ್ ಆಗಿ ಪಡಿತೀರಿ. ಸೊ ನಮ್ಮದೇ ಒಂದು ಫೇಸ್ಬುಕ್ ಪೇಜ್ ಅದ, study with PARASHURAM ಅಂತ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ನಮ್ಮದೇ ಒಂದು ಇನ್ಸ್ಟಾ I D ಅದ, study with PARASHURAM ಅಂತ, ಅದಕ್ಕೂ ಕೂಡ ಫಾಲೋ ಆಗಿ. ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ತಾವೆಲ್ಲರೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.